ಹೆಲೋ, ನಮಸ್ಕಾರ, welcome to the channel. ಇವತ್ತು ಸಂಡೇ, ಟೈಮ್ ಬಂದು 8 ಗಂಟೆ ಆಗಿದೆ. ಹಾಗೆ ಮಳೆ ವಾತಾವರಣ ಇದೆ, ಹಾಗಾಗಿ ಕತ್ಲೆ ಕತ್ಲೆ ಅನ್ನಿಸ್ತಾ ಇದೆ. ಬ್ರೇಕ್ಫಾಸ್ಟ್ ಆಗಿದೆ ನಮ್ಮದು. ಶಾವಿಗೆ ಉಪ್ಪುಗರಿ ಮಾಡಿದೆ, ಅದನ್ನ ತಿಂದು ಇವಾಗ ಹೊರಗಡೆ ಹೋಗೋದಕ್ಕೆ ರೆಡಿ ಆಗಿದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಊರಿಂದ ಪಾರ್ಸೆಲ್ ಕಳಿಸಿದ್ದಾರೆ, ಅದನ್ನು ಕಲೆಕ್ಟ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಮಗಳನ್ನ ಎಬ್ಬಿಸಿ ಒಂದು ಡ್ರೆಸ್ ಹಾಕ್ಸಿದ್ದೀನಿ, ಸ್ನಾನ ಮಾಡಿಸಿಲ್ಲ ಅವಳಿಗಿನ್ನೂ. ಹಾಗೆ ಮಗನೂ ಎದ್ದು ಫ್ರೆಶ್ ಅಪ್ ಆಗಿ ನಮ್ಮ ಜೊತೆ ಬರ್ತಾ ಇದ್ದಾನೆ, ಅವನು ಬ್ರೇಕ್ಫಾಸ್ಟ್ ಮಾಡಿಲ್ಲ. ಹಾಗೆ ನಾವು ಈ ಪಾರ್ಸೆಲ್ನ ಕಲೆಕ್ಟ್ ಮಾಡೋದಕ್ಕೆ ಹೋಗ್ತಾ ಇರೋದು ಸುಗಮ ಆಫೀಸಿಗೆ. ಇದಿರೋದು ಗಾಂಧಿನಗರದಲ್ಲಿ, ನಾವಿರೋದು ಬನ್ನೇರುಘಟ್ಟ ರೋಡಲ್ಲಿ. ನಮ್ಮ ಏರಿಯಾದಿಂದ ಅಲ್ಲಿಗೆ ಮುಕ್ಕಾಲು ಗಂಟೆ ಜರ್ನಿ ಅಂತೂ ಇದ್ದೇ ಇದೆ.
Welcome to my channel.
ಮಗಳು ಸ್ವಲ್ಪ ಕೂಲಾಗಿದ್ಲು ಇವತ್ತು. ಎದ್ದು ಕೂಡಲೇ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಲ್ವ, ಅವಳಿಗೆ ಹೆಂಗೆ ಕಂಫರ್ಟೇಬಲ್ ಆಗುತ್ತೆ ಹಾಗೆಲ್ಲ ಕೂರಿಸ್ಕೊಂಡು, ಮತ್ತು ಅವಳನ್ನು ಕ್ಯಾರಿ ಮಾಡೋ ಒಂದು ಬೆಡ್ ಇದೆಯಲ್ಲ ಅದರಲ್ಲೆಲ್ಲ ಮಲಗಿಸಿ ಹೊರಗಡೆ ಎಲ್ಲ ತೋರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೆ. ಇನ್ನೊಂದು ಹೇಳಬೇಕು ಈ ಬೇಬಿನ ಕ್ಯಾರಿ ಮಾಡೋ ಬೆಡ್ ಬಗ್ಗೆ. ಬರೀ 3 ಮಂತ್ಗೆ ಇದು ಚಿಕ್ಕದಾಗೋಯಿತು. ಮಾತ್ರ ಇದರ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದು ಅತ್ತೆ ಕೊಟ್ಟಿದ್ದು, ನನ್ನ ಹತ್ರ ಇನ್ನೊಂದಿದೆ. ಸೊ ಒಂದೊಂದು ಸಲ ಅನ್ಕೋತೀನಿ, ಯಾಕೆ ಇದಕ್ಕೆ ಸುಮ್ಮನೆ ದುಡ್ಡು ಕೊಟ್ಟೆ, ವೇಸ್ಟ್ ಆಯಿತು, ಇನ್ನೇನು ಮಾಡಲಿ ಇದನ್ನು ಅಂತ. ತುಂಬಾ ಚೆನ್ನಾಗಿದೆ ಇದು, ಕ್ಯಾರಿ ಮಾಡೋದಕ್ಕೆ ಒಳ್ಳೆಯದಿದೆ. ಬಟ್ ಇನ್ನೂ ಆಗಲಿಕ್ಕಿಲ್ಲ, ಒಂದು ಸ್ವಲ್ಪ ಉದ್ದ ಆದರೆ ಅವಳು ಇದರಲ್ಲಿ ಹಿಡಿಸೋದಕ್ಕಿಲ್ಲ. ನನ್ನ ಮಗ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಹಾಗಾಗಿ ನಾನು ಬಾಕ್ಸಲ್ಲಿ ಹಾಕ್ಕೊಂಡು ಬಂದಿದ್ದೆ. ನಂಗೆ ಗೊತ್ತಿತ್ತು ಅವನು ಕಾರಲ್ಲಿ ಕೂತ್ ಕೂಡಲೇ ಅವನಿಗೆ ಹಸಿವಾಗೋದಕ್ಕೆ ಶುರುವಾಗುತ್ತೆ ಅಂತ. ಹಾಗೆ ನಾವು ಹೋಗಬೇಕಿದ್ರೆ ಒಂದು ಜಾಗನ ಕೂಡ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾವ ಜಾಗ ಅಂದರೆ ವಿಧಾನಸೌಧ. ಆನ್ the ವೇನೇ ಸಿಗುತ್ತೆ. ಅಜ್ಜಿಗೆ ವಿಧಾನಸೌಧನ ತೋರಿಸ್ಬೇಕು ಅಂತ ಇತ್ತು ನಮಗೆ. ನಾನು ಹೇಳ್ದಿಲ್ಲ, ನನಗೆ ನನ್ನ ಮಗಳ ಭಯ ಆಗಿತ್ತು. ಹಾಗಾಗಿ ಈ ಒಂದು ವಿಡಿಯೋದ ಕ್ರೆಡಿಟ್ ಗೋಸ್ ಟು ನನ್ನ ಗಂಡ. ಹಾಗೆ ವಿಧಾನಸೌಧನ ಬಂದು ನೋಡಿರ್ತೀರಾ ಅಥವಾ ಟಿವಿಲೆಲ್ಲ ನೋಡಿರ್ತೀರಾ, ಯಾರೆಲ್ಲ ನೋಡಿಲ್ಲ ಅವರಿಗಾಗಿ ಈ ಒಂದು ವಿಡಿಯೋ.
ಇವಾಗ ನಾವು ಪಾರ್ಸೆಲ್ ಕಲೆಕ್ಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ನಾನು ಮುಂಚೆನೇ ಹೇಳಿದೆ, ನಮ್ಮ ಏರಿಯಾದಿಂದ ಈ ಆಫೀಸಿಗೆ 45 ಮಿನಿಟ್ಸ್ ತಗೊಳ್ಳುತ್ತೆ ಅಂತ. ವೀಕೆಂಡಲ್ಲಿ ಅಂದರೆ ಲೇಟಾಗಿ ಹೊರಟ್ರೆ ಇನ್ನೂ ಜಾಸ್ತಿ ಟೈಮ್ ತಗೊಳ್ಳುತ್ತೆ. ನಾವು ಸ್ವಲ್ಪ ಬೇಗ ಹೊರಟಿದ್ದೀವಿ. ಈ ಒಂದು ಆಫೀಸ್ ಹತ್ರನೇ ನಮ್ಮ ಮನೆ ಇದ್ದರೆ ಪಾರ್ಸೆಲ್ ತರಿಸ್ಕೊಳ್ಳೋದು ಒಳ್ಳೆಯದು. ನಮ್ಮ ಥರ ದೂರ ಇದ್ದು ಇದಕ್ಕಾಗಿಯೇ ಒಂದು ದಿವಸ ಟ್ರಾವೆಲ್ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಈ ರೀತಿ ಪಾರ್ಸೆಲ್ ತರಿಸ್ಕೊಳ್ಳೋದೆಲ್ಲ ವೇಸ್ಟು. ಹಾಗಾಗಿ ನಾವು ಎರಡು ಆಪ್ಷನ್ ಇಟ್ಕೊಂಡು ಬಂದಿದ್ದು, ಒಂದು ವಿಧಾನಸೌಧನ ನೋಡೋದು, ಮತ್ತೊಂದು ಪಾರ್ಸೆಲ್ನ ಕಲೆಕ್ಟ್ ಮಾಡೋದು. ಹಾಗೆ ಏನಾದರೂ ಗ್ಲಾಸ್ ಐಟಮ್ ಎಲ್ಲ ತರಿಸ್ಕೊಂಡ್ರೆ ಅದೊಂದು ಅಷ್ಟೊಂದು ಸೇಫಾಗಿ ಬರುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ. ಇವಾಗ ಹಸ್ಬೆಂಡ್ ಕಲೆಕ್ಟ್ ಮಾಡ್ಕೋತಾ ಇದ್ದಾರೆ. ಮತ್ತು ದೊಡ್ಡ ಬಾಕ್ಸ್ ಏನಾದರೂ ಕಳಿಸಿದ್ರೆ ಅದನ್ನು ಕಾರ್ ತನಕ ತರೋದಕ್ಕೂ ಕಷ್ಟ, ಯಾಕಂದರೆ ಆಫೀಸ್ ತುಂಬ ಕೆಳಗಡೆ ಇದೆ ಆ್ಯಂಡ್ ಗೇಟ್ ಕೂಡ ತುಂಬಾ ಚಿಕ್ಕದು ಅಲ್ಲಿದು. ಹಾಗಾಗಿ ಒಂದು ಮೀಡಿಯಮ್ ಸೈಜ್ನ ಬಾಕ್ಸ್ನ ಕಳಿಸಿದ್ದಾರೆ ನಮಗೆ. ಮನೆಗೆ ಬಂದು ಬಾಕ್ಸ್ನ ಓಪನ್ ಮಾಡೋ ಅರ್ಜೆಂಟು. ಏನು ಕಳಿಸಿದ್ದಾರೆ ಅಂತ ಕೆಲವೊಂದು ನಂಗೆ ಗೊತ್ತು, ಅಂದರೆ ತೆಂಗಿನಕಾಯಿ, ಹಲಸಿನ ಹಣ್ಣೆಲ್ಲ ಕಳಿಸ್ತೀನಿ ಅಂತ ಹೇಳಿದರು. ನನಗೆ ಗೊತ್ತಿಲ್ಲದೆ ಅದೇನು ಕಳಿಸಿದ್ದಾರೆ ಅಂತ ಓಪನ್ ಮಾಡ್ತಾಯಿದ್ದೀನಿ ಎಕ್ಸೈಟ್ಮೆಂಟಲ್ಲಿ. ಅದೇನೇ ಆಗಿರಲಿ, ಮನೆಯಿಂದ ಕಳಿಸಿದ್ದು ಅಂದರೆ ಅದೊಂಥರ ತುಂಬಾ ಸ್ಪೆಷಲ್ ನಮಗೆ, ಅದನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪಕ್ಕ ಪಕ್ಕ ಓಪನ್ ಮಾಡ್ತಾಯಿದ್ದೀನಿ ಏನಿದೆ ಒಳಗಡೆ ಅಂತ. ಹಾಗೆ ಹಲಸಿನ ಹಣ್ಣು ಕಳಿಸಿದ್ರು. ಇದೊಂಥರ ಚಿಕ್ಕ ಸೈಜ್ನ ಹಲಸಿನ ಹಣ್ಣು, ಇದಕ್ಕೆ ಉಂಡೆ ಹಲಸಿನ ಹಣ್ಣು ಅಂತ ಹೇಳ್ತಾರೆ, ಅಂದರೆ ಉಂಡೆ ಪೆಲ್ಕಾಯಿ ಅಂತ ಹೇಳ್ತೀವಿ ತುಳುವಲ್ಲಿ. ಇದು ನಮ್ಮನೇದಲ್ಲ, ನಮಗೆ ಬೇರೆಯವರು ಕೊಟ್ಟಿದ್ದು, ಅದನ್ನೇ ಕಳಿಸ್ಕೊಟ್ಟಿದ್ರು ನನಗೆ. ಇದೊಂಥರ ಚೆನ್ನಾಗಿದೆ, ಯಾಕೆ ಅಂದರೆ ಕಟ್ ಮಾಡೋದಕ್ಕೆ ದೊಡ್ಡ ಕತ್ತಿ ಬೇಕಾಗಿಲ್ಲ, ನೈಫಲ್ಲಿ ಕಟ್ ಮಾಡ್ಕೋಬೋದು. ಹಾಗೆ ವೇಸ್ಟ್ನ ಜಾಸ್ತಿ ಇರೋದಿಲ್ಲ ವೇಸ್ಟ್ ಇದರದ್ದು. ಆಮೇಲೆ ಜಾಸ್ತಿ ಗಮ್ ಕೂಡ ಇರೋದಿಲ್ಲ, ಆಮೇಲೆ ಜಾಸ್ತಿ ಸೊಳ್ಳೆಗಳಿರುತ್ತೆ.
ತರೋದಕ್ಕೆ ಕೂಡ ತುಂಬಾ ಒಳ್ಳೆಯದಿದೆ. ನಂಗೆ ತುಂಬ ಇಷ್ಟ ಆಯಿತು ಈ ಹಲಸಿನ ಹಣ್ಣು. ಹಾಗಾಗಿ ಅದನ್ನು ನೋಡ್ತಾ ಇದ್ದೆ, ಇಷ್ಟು ಚಿಕ್ಕದಿದೆ ಅಲ್ವಾ ಅಂತ ನೋಡ್ತಾ ಇದ್ದೆ. ಹಾಗಾಗಿ ಅಜ್ಜಿ ಹೇಳ್ತಾ ಇದ್ರು, ಇದರಲ್ಲಿ ತುಂಬ ಸೊಳ್ಳೆ ಇರುತ್ತೆ, ಚೆನ್ನಾಗಿರುತ್ತೆ ಈ ಹಲಸಿನ ಹಣ್ಣು ಅಂತ. ನನಗೆ ಬೇಕಾಗಿದ್ದು ಹಲಸಿನ ಹಣ್ಣು, ಹಾಗೆ ಅದ್ರ ಜೊತೆ ಪತ್ರೊಡೆಲಿನೂ ಕಳಿಸಿದ್ರು. ಇದರ ಎರಡರದ್ದು ಕೂಡ ತಿಂಡಿ ಮಾಡಿ ಆಗಿದೆ. ಮಳೆಗಾಲದಲ್ಲಿ ಇದೊಂದು ತಿಂದಿಲ್ಲ ಅಂದರೆ ಬೇಜಾರಾಗುತ್ತೆ. ಪ್ರತಿ ವರ್ಷವೂ ನಾನು ತಿಂದೇ ತಿಂತೀನಿ. ಒಂದ ನಾವು ಊರಿಗೆ ಹೋಗಿರ್ತೀವಿ, ಅವಾಗ ತರ್ತೀವಿ, ಇಲ್ಲಾಂದರೆ ಇದು ಸೆಕೆಂಡ್ ಟೈಮ್ ನನಗೆ ಪಾರ್ಸೆಲ್ ಕಳಿಸಿದ್ದು ಊರಿಂದ, ಆವಾಗ ಅದರಲ್ಲಿ ಹಾಕ್ಕೊಡ್ತಾರೆ. ಹಾಗಾಗಿ ನಾನು ಮಳೆಗಾಲದ ನಮ್ಮೂರಿನ ತಿಂಡಿನ ಬ್ಯಾಂಗ್ಳೂರಲ್ಲಿ ಕೂಡ ಮಾಡೇ ಮಾಡ್ತೀನಿ.
ನಾನು ಬೆಳಗಿನ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಂದರೆ, ನನ್ನ ಪಾರ್ಸೆಲ್ ಬಂದಿತ್ತಲ್ಲ, ಅದರಲ್ಲಿ ಒಂದು ಕವರ್ ಕೂಡ ಕಳಿಸಿದ್ರು. ಇದು ಅಕ್ಕ ಕಳಿಸಿದ್ದು. ನಮ್ಮ ಊರಿನ ಫೇಮಸ್ ಏನಂದರೆ ಶಾಪ್ ಇದು, ಸಂಜೀವ ಶೆಟ್ಟಿ ಆಯಿತಾ. ಈ ಕವರು ಆಲ್ಮೋಸ್ಟು ಎಲ್ಲರ ಹತ್ರನೂ ಇರುತ್ತೆ. ನಮ್ಮ ಊರಿನವರಂತ ಗೊತ್ತಾಗಬೇಕಂದ್ರೆ ಈ ಕವರಿಗೆ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಈ ಕವರ್ ಬಗ್ಗೆ ಅಲ್ಲ, ಇದೊಂದು ಹಳೆ ಕವರ್. ಇದರ ಒಳಗಡೆ ಇರುವಂಥ ವಸ್ತುಗಳು, ಇದರ ಒಳಗಡೆ ಇರುವಂಥದ್ದು ಏನಂದರೆ ಬಟ್ಟೆಗಳು. ಸೊ ಇದು ಬಂದು ನಮ್ಮ ಮಕ್ಕಳ ಬಟ್ಟೆಗಳು. ಅಂದರೆ ಅಹಾನ್ ಫಸ್ಟ್ ಮಗು ನಮ್ಮ ಮನೆಯಲ್ಲಿ, ಅವನ ಕೆಲವು ಬಟ್ಟೆನ ನನ್ನ ಅಕ್ಕನ ಮಗಳಿಗೆ ಕೊಟ್ಟಿದ್ದೆ. ಅವಳು ಕೂಡ ಕೆಲವು ಬಟ್ಟೆಗಳನ್ನು ತೆಗೆದಿಟ್ಟಿದ್ಲು. ಕೆಲವು ಬಟ್ಟೆಗಳನ್ನೆಲ್ಲ ನಾವು ಬೇರೆಯವ್ರಿಗೆ ಕೊಟ್ಟಿದ್ವಿ. ಕೆಲವೊಂದು ಬಟ್ಟೆನ ಅವಳು ಎತ್ತಿ ಇಟ್ಟಿದ್ಲು. ಅವಾಗಲೇ ಹೇಳೋಳು.
ನಾನು ಮಾತಾಡ್ತಾ ಇದ್ದೆ, ಮಗಳು ಅತ್ಲು, ನಾನು ಅಲ್ಲೇ ಕಟ್ ಮಾಡಿದೆ. ಇವಾಗ ಈ ಬಟ್ಟೆನೆಲ್ಲ ನೋಡ್ತಾ ಇದ್ದೀನಿ. ಅಕ್ಕ ಈ ಬಟ್ಟೆನೆಲ್ಲ ಎತ್ತಿಡಬೇಕಿದ್ರೆ ಹೇಳೋಳು, ನನಗೆ ಒಂದು ಮಗು ಸಾಕು, ನೀನು ಇನ್ನೊಂದು ಮಗು ಮಾಡ್ಕೋ, ಬಟ್ಟೆಗಳೆಲ್ಲ ಇದೆ, ಚೆನ್ನಾಗಿದೆ, ಅದನ್ನೆಲ್ಲ ಹಾಕ್ಕೋಬೇಕಲ್ವಾ ಅಂತ. ಸೊ ಅಂದರೆ ಒಬ್ಬರಿಂದ ಒಬ್ಬರು ಹಾಕ್ಕೊಂಡಿದ್ದಾರೆ ಆ ಬಟ್ಟೆನ. ಸೊ ನನ್ನ ಮಗಳಿಗೂ ಅದನ್ನು ಕಳಿಸ್ಕೊಟ್ಟಿದ್ದಾಳೆ ಹಾಕ್ಕೊಳ್ಳಿ ಅಂತ. ಅದನ್ನೆಲ್ಲ ನೋಡ್ತಾ ಇದೆ. ಒಂದೊಂದು ಬಟ್ಟೆ ಹಿಂದೆನೋ ಒಂದೊಂದು ನೆನಪುಗಳಿದೆ. ಸೊ ಅದೊಂಥರ ಖುಷಿ ಕೊಡುತ್ತೆ ನೋಡುವಾಗ. ನನಗೇನು ಆ ಬಟ್ಟೆ ಎಲ್ಲ ಅವಳಿಗೆ ಹಾಕಬೇಕಿದ್ರೆ ಆ ನೆನಪುಗಳೆಲ್ಲ ಬರುತ್ತೆ. ಹಾಗೆ ಕೆಲವು ಫೋಟೋಸ್ಗಳನ್ನು ಕೂಡ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ವಿ ಅವ್ರದ್ದು. ಅದ್ರ ಜೊತೆ ಇವಳದ್ದು ಕೂಡ ಅದೇ ರೀತಿ ಫೋಟೋ ತಗೋಬೇಕು ಅಂತೆಲ್ಲ ಇದ್ದೀನಿ ನಾನು. ಹಾಗೆ ಆ ಬಟ್ಟೆಗಳನ್ನೆಲ್ಲ ನನ್ನ ಮಗನಿಗೂ ತೋರಿಸ್ತಾ ಇದೆ, ಇದು ನಿನ್ನ ಕ್ಯಾಪು, ಇದು ಯಾದ್ವಿ ಅಂದರೆ ನನ್ನ ಅಕ್ಕನ ಮಗಳ ಬಟ್ಟೆ ಅಂತೆಲ್ಲ ಹೇಳ್ತಾ ಇದೆ. ನಂಗೆ ಖುಷಿ ಆಗ್ತಾ ಇತ್ತು ಅದನ್ನು ನೋಡಬೇಕಿದ್ರೆ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.